ಹಾಂ ಬರ್ರಿ ಸರ್.
girlando mix cross breed ಹೇಳ್ಬಿಡ್ರಿ.
ಹಾಂ, ಎರಡು ನಾಲ್ಕಲ್ಲಿ ಎಲ್ಲಿ ಕಡೆ ಐತಿ ಇದು. ಅಲ್ಲಿ ಹಾಕ್ಯದ ಈಗ.
ನಾಲ್ಕರಿಗೆ ಹಲ್ಲು ಕೆಡವಿದೆ.
ಒಳ್ಳೆ ಬೇಕಾದ್ರೆ ಇದಕ್ಕೆ ಒಳ್ಳೆ ತಂದು ಕೊಡ್ತೇವೆ.
ಹಾ ಹಾ
ಅವ್ರು ತಗೊಂಡ ಕೆಪಾಸಿಟಿ ಮೇಲೆ ಯಾವ ಥರದ ಬೇಕಾದ್ರೆ ಸಿಗ್ತಾವು.
ಹೌದೌದು ಸಿಗುತ್ತೆ. ಹಸು ಮೇಲೆ ಬೆಲೆ ಅಣ್ಣ. ಇದು ತುಂಬಾ ಎರಡಲ್ಲ.
ಇದು ಎರಡಲ್ರಿ ಇದು. ಹಾ.
ಓಕೆ, ನೋಡ್ತಾ ಇದ್ರಿ. ಆಲ್ಮೋಸ್ಟ್ HF ಹಸು ಖರೀದಿ ಮಾಡೋರು ನೋಡೋದು ಅಡರ್ ಸ್ಕೋರ್ ಮತ್ತೆ ಲೆಗ್ ಸ್ಕೋರ್ ಅಂತಾರೆ. ಅಂದ್ರೆ ಕೆಚ್ಚಲ್ಲಿ ಇರುವಂತದ್ದು ಮತ್ತೆ ನಿಂತಿರೋ ಕಾಲಿರೋ ಗಾತ್ರಗಳನ್ನ ಹೀಗೆ ಬಿಡಿಯಾಗಿ ನಿಂತಿರ್ತಕ್ಕಂಥ ಹಸುಗಳನ್ನ ಆಯ್ಕೆ ಮಾಡೋ ಸಂದರ್ಭದಲ್ಲಿ. ಗುಡ್. ಬಂಧುಗಳೇ ಎಲ್ರಿಗೂ ನಮಸ್ತೆ. ಅಂದಹಾಗೆ ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ aru Arfa pet vlog YouTube channel. ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇದ್ರಿ ನಮ್ಮ ಸಿದ್ದಣ್ಣ ಭೀಮಣ್ಣ ಸಹೋದರರು ಇದ್ದಾರೆ, ಮೂರು ಜನ. ನಮ್ಮ vaddinahalli ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ದಾವಣಗೆರೆಗೆ ಸಮೀಪ ಇರ್ತಕ್ಕಂಥ ಗ್ರಾಮ ಅಂತ ಹೇಳಿದೀನಿ ಈ ಹಿಂದೆನೂ ಕೂಡ. ಇವತ್ತು ಬಂದಿರ್ತಕ್ಕಂಥ ಹೊಸ ಹಸುಗಳ ಬ್ಯಾಚ್ ಸಿದ್ದಣ್ಣ ಸಿದ್ದಣ್ಣ ಅವ್ರ ಬಳಿನೂ ಇದೆ, ಭೀಮಣ್ಣ ಅವ್ರ ಬಳಿ ಇದೆ. ಭೀಮಣ್ಣವರಲ್ಲಿ ಇರುವಂತಹ ಹಸುಗಳ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ತಡ ಮಾಡೋದ್ ಬೇಡ, ವಿಡಿಯೋ ಆರಂಭಿಸೋಣ, ಮಾಹಿತಿಯನ್ನ ತಿಳ್ಕೊಂಡ್ಬಿಡೋಣ. ಮಾಹಿತಿಯನ್ನ ಕೊಡ್ತೀರಣ್ಣ? ಸಿದ್ದಣ್ಣವ್ರ ಹತ್ರ ಬಂದಾಗ ಅವ್ರ ಹಸು ಮಾಹಿತಿ ತಗೊಳ್ತೀನಿ. ಭೀಮಣ್ಣರೇ, ನಿಮ್ಮ ಮಾಹಿತಿ ಹಸುಗಳದು ಯಾವ್ದು ಇವತ್ತು ಫಸ್ಟ್ ಆರಂಭದಲ್ಲಿ ಯಾವ ಹಸು ತೋರಿಸ್ತಾ ಇದ್ರಿ ತಗೊಳ್ರಿ ಯಾವ್ದು?
ಹ್ಮ್ ಯಾವ್ದಾದ್ರು ಇಟ್ಕೊಂಡಂತ.
ಬಂದೊಳ್ಳೆ ಭೀಮಣ್ಣವ್ರ ಬಳಿ ಇರ್ತಕ್ಕಂಥ ಹಸು ಬಗ್ಗೆ ಮಾಹಿತಿಯನ್ನ ನಾನು ತಿಳ್ಕೊತಾ ಇದ್ದೀನಿ. ಮೊದಲನೇ ಹಸು HF ಅಲ್ಲಿ ಹಾಲ್ ಬ್ಲಾಕ್ ಅಲ್ಲಿ ಇರ್ತಕ್ಕಂಥ ಬ್ರೀಡ್, ಎರಡ್ ಹಲ್ ಪಡ್ಡೆ, ಎರಡ್ ಹಲ್ ಪಡ್ಡೆ ಇರ್ತಕ್ಕಂಥ ಸೂಲಿನ ಮೊದಲನೇದ ಎರಡನೇದ ಇದಕ್ಕೆ ಫಸ್ಟ್ನೇ ಲ್ಯಾಕ್ಟೇಷನ್ ಹಾಲ್ ಬ್ಲಾಕ್ ಇದೆ.
ಎರಡಲ್ಲ. ಫಸ್ಟ್ನೇ ಫಸ್ಟ್ನೇ ಸೋಲ್ರಿ. ಹಾ.
ಇವೆಲ್ಲ ಮೊದಲನೇ ಲ್ಯಾಕ್ಟೇಷನ್ ಬ್ರೀಡ್ ಆಲ್ಮೋಸ್ಟ್ ಇವ್ರು ತರುವಂತದ್ದು. ಡೈರಿ ಫಾರ್ಮ್ಗೆ ಸೆಟ್ ಆಗ್ಬೇಕು ಅಂತ ಹೇಳಿದ್ರೆ ಅಣ್ಣ ತಮ್ಮಂದ್ರು ಇಬ್ರು ಆಯ್ಕೆನೂ ಹಸುಗಳ ಆಯ್ಕೆನೂ ಹಾಗೆ ಇರ್ತವೆ
ಐ
ಇವೆಲ್ಲ. ಇವರ ಅಣ್ಣ ಭೀಮಣ್ಣ, ಹಾಲಿನ ಕೆಪಾಸಿಟಿ ಇದ್ರ ಮೂಲ ಹೆಂಗ್ ಬರ್ಬೋದಣ್ಣ ಏನಾದ್ರು ಹೇಳಿದಾವೆ?
I ಹಾ ಹೇಳ್ರಿ. ಹಾಲಿಂದ ಒಟ್ಟು ಒಂದು ಹತ್ತು ಹನ್ನೊಂದು ಹೊಡಿತೇವ್ರಿ.
ಹಾ ಹಾ
ಹತ್ತು ಹನ್ನೊಂದು ಹನ್ನೆರಡರ ಮಟ್ಟ ಬರ್ತಾವ ಮೇಸಡಿಗೆ ಮೇಲೆ.
ಬರ್ತವೆ.
ಹಾ.
ಓಕೆ, ಹಾಲ್ ಬ್ಲಾಕ್ ಅಲ್ಲಿ ಇರ್ತಕ್ಕಂಥ ಬೋಡಿ ಬ್ರೀಡ್.
I
ಒಂದ್ ನಿಮಿಷ ಹಂಗೆ ಇಟ್ಕೊಳ್ರಿ, ಹಂಗೆ ಇಟ್ಕೊಳ್ರಿ.
ಹಾಂ.
ಒಂದ್ ವೇಳೆ ಇವೆಲ್ಲ ಬೆಲೆ ವಿಚಾರ ಈ ಹಿಂದೆನೂ ಕೂಡ ನಿಮ್ಗೆ ಹೇಳಿದ್ದೆ ಅಣ್ಣ. ಇಲ್ಲಿಂದ ಇಲ್ಲಿಗೆ ಅಂತ ಹೇಳ್ರಿ, ನನಗೆ ಒಂದು ಹಸು ಬೆಲೆನ ಇಷ್ಟಿಂದ ಇಷ್ಟು ಸಿಗ್ಬಹುದು,
ಎಂಬತ್ ಎಂಬತ್ತರಿಂದ ಒಂದು ಹತ್ತರವರೆಗೆ ಅದಾವ್ರಿ.
ಎಂಬತ್ತರಿಂದ ಒಂದು ಹತ್ತರ ತನಕ ಸಿಗುವಂತ ಬ್ರೀಡ್ಗಳು ಸ್ನೇಹಿತರೆ.
ಹೌದು ಹೌದು ಹೌದು.
ಹೆಚ್ಚು ಕಡಿಮೆ ಆಗ್ಬೋದು, ಏರಿಳಿತಗಳಾಗ್ಬೋದು. ಆ ನೇರವಾಗಿ ಬಂದಾಗ ಕುತ್ಕೊಂಡು ಮಾತಾಡುವಂಥದ್ದಾಗ್ಲಿ ಅನ್ನುವಂಥ ಮಾತಂದಿದ್ದಾರೆ.
ಅದು ಒಳ್ಳೇದೇ, ನೇರವಾಗಿ ಬಂದಾಗ ನೋಡ್ಬೋದು.
ಕುತ್ಕೊಂಡ್ ಮಾತಾಡ್ಕೊಂಡ್ರೆ ಹೆಚ್ಚು ಕಮ್ಮಿ ಕೊಡೋದು.
ಹೌದು ಹೌದು. ತೊಟ್ಟಲ್ಲಿ ನೋಡ್ತಾ ಇದ್ದು ತುಂಬಾ ಲೆಂತ್ ಇರುವಂತದ್ದು.
ಈಗ ಕೆಲವೊಂದ್ ಜನ ಏನ್ ಮಾಡ್ತಾರೆ, ವಿಡಿಯೋದಾಗ ರೇಟ್ ಕೇಳ್ತಾರ, ಅದನ್ನ ನೋಡಿ ಹಾ ಅಲ್ಲೇ ಅಲ್ಲೇ ಕೇಳ್ತಾರ, ವಿಡಿಯೋ ಹಾಕ್ರಿ ಅಂತಾರ.
ಹೌದೌದು. ಹಾ, ವಿಡಿಯೋದಾಗ ಅದೇ ನೋಡ್ಬಿಟ್ಟು ರೇಟ್ ಕೇಳೋದು ಬೇಡ, ಹತ್ರ ಬಂದು ನೋಡ್ರಿ.
ಬಂದ್ ಇಲ್ಲೇ ಆಯ್ಕೆ ಮಾಡ್ಕೊಂಡ್ರೆ ಪಾಡು.
ಹೌದಣ್ಣ, ಹೌದು. ನೋಡದೆ ರೇಟ್ ಮಾಡಬಾರ್ದು, ಅದು ಕೂಡ ತಪ್ಪಾಗುತ್ತೆ ಬಂಧುಗಳೇ.
ಹಾ
ಇದು ನಿಮ್ಗೆ ಅನುಕೂಲ ಆಗುತ್ತೆ, ಅವರಿಗೆಲ್ಲ. ನೀವು ನೇರವಾಗಿ ಬನ್ನಿ.
ಇಲ್ಲಿ ಕಣ್ಮುಟ್ಟ ನೋಡ್ಬೇಕು ಬಂದನ.
ಹೌದು, ಓಕೆ, ನಾನು ಹೇಳ್ತಾ ಇದ್ದೆ ಅಣ್ಣ.
ಇದು ಎರಡಲ್ರಿ, ಎರಡಲ್ಲ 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 ಹಾ ಎರಡಲ್ಲ.
ಎಷ್ಟು ಎರಡಲ್ಲಿ ಇದು? ಎರಡು ಹಲ್ಲು. ಒಳ್ಳೆ ಬೂಮರ್ ತರ ಇರುವಂತ ಹಸು ಇದೆ.
ಹೌದು
ಹಾಲ್ಮಚ್ಚ ಮೇಲೆ ಪಡ್ಡೆ ಕರುಗಳು, ಪಡ್ಡೆ ಹಸುಗಳು ನೋಡುವಾಗ ನಮ್ಗೆ ಖುಷಿ ಅನ್ಸ್ಬೇಕು ಖಂಡಿತ. ಬಾಕ್ಸ್ ಫ್ರೀ ಆಗ್ತಾ ಇದೆ. ಇನ್ನು ಎಷ್ಟು ದಿನ ವೇಟ್ ಮಾಡ್ಬೇಕಣ್ಣ, ಕಾಯ್ಬೇಕಿದು?
ಅಣ್ಣ ಒಂದು ಹದಿನೈದು ದಿವಸ ಬೇಕ್ರಿ.
ಹದಿನೈದು ದಿವಸ.
ಹಾ
ಓಕೆ ಓಕೆ, ಫಿಫ್ಟೀನ್ ಡೇಸ್ ಕಾಯುವಂಥದ್ದು. ಒಂದು ವೇಳೆ ಈ
ಸ್ವಲ್ಪ ಜರ್ನಿ ಬಂದು ಅಪ್ಲೆ ಕಾಣ್ತದ, ಚೆನ್ನಾಗಿ ಕಾಣ್ತಾ ಇಲ್ಲ.
ಹಾ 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 ಅದೇ ಚೆನ್ನಾಗಿದಾವೆ, ಅಡ್ಡಿಲ್ಲ.
ಹಾ
ಕರು ಹಿಂಗೆ ಇರ್ಬೇಕು, ಹೀಗೆ ನೋಡ್ಬೇಕಣ್ಣ.
ಅಪ್ ಹೊಟ್ಟೆ ತುಂಬ ಮೇವೆಲ್ಲ, ತೊಟ್ಟೆ ಗಿಟ್ಟೆ ಎಲ್ಲ ಪ್ಯಾಚ್ ಬಿದ್ದೈತಿ.
ಯಾವ್ದು ಮೇಕಪ್ ಇಲ್ದೇನೆ ನೋಡ್ಬೇಕು ಹಸುನ. ಹೌದು, ಹಾಲ್ ಬ್ಲಾಕ್ ಅಲ್ಲಿ ಬರುವಂತ ಬ್ರೀಡ್ ಅಲ್ಲಿ ಆದಷ್ಟು ವೈಟ್ ಪ್ಯಾಚಸ್ ಜಾಸ್ತಿ ಬರ್ತಾ ಇದೆ, ಬ್ಲಾಕ್ ಸ್ವಲ್ಪ ಬೀಳುತ್ತೆ.
ಹಾ ಹಾ
ನಿಮ್ಗೆ ಈ ತರ ಹಸು ಆಯ್ಕೆ ಮಾಡೋದು ಮಾಡುವುದು. ಜೊತೆಗೆ ನಾನು ಹೇಳಿದ ಅಣ್ಣವ್ರು ಮಾತಾಡ್ತಿದ್ವಿ, ಯಾವತ್ತು ಯಾವುದೇ ಮೇಕಪ್ ಇಲ್ದೇನೆ ಡೈರೆಕ್ಟ್ ಆಗಿ ನೋಡ್ಬೇಕು ಅಂತ.
ಹ್ಮ್
ಹಂಗಾಗಿ ಯಾವುದೇ ಇದಿಲ್ಲದೆ ನೇರವಾಗಿ ಹಸುನ ತೋರಿಸ್ತಾ ಇದ್ವಿ. ಲೆಂತ್ ಇದೆ, ತುಂಬಾ ಉದ್ದ ಆಗೋ ಸಾಧ್ಯತೆ ಇದೆ. ಈಗಲೇ ಏಳು ಅಡಿ ಉದ್ದ ಬರ್ತಿದೆ, ನಾಲ್ಕೂವರೆ ಆಗಿದೆ, ಹೈಟ್ ಬರೋ ಸಾಧ್ಯತೆ ಇದೆ.
ಏಯ್ ನಮ್ ಮಟನ್ ಐತ್ರಿ ಸೀದಾ.
ಇದೆ ಇದೆ ಅಣ್ಣ, ಇದೆ.
ಹ್ಮ್ ಏಯ್
ಆಯ್ಕೆ ತುಂಬಾ ಜನ ಪಾಸ್ ಮಾಡ್ತಿದ್ರು, ಒಂದ್ ಖುಷಿ. ಇಲ್ಲಿ ನಿಮ್ಮ ಅಣ್ಣ ತಮ್ಮಂದ್ರು ನೀವು ಭೀಮಣ್ಣ ಸಿದ್ದಣ್ಣ ಹಸುಗಳು ಒಳ್ಳೆ ಆಯ್ಕೆ ಮಾಡಿ ತರ್ತಾ ಇದೀರ ಅಂತ ಮಾತಿದೆ ಅಣ್ಣ.
ಏಯ್
ನಮಗೂ ವಿಡಿಯೋ ಮಾಡಕ್ಕೂ ಖುಷಿ ಅನ್ಸ್ಬೇಕು, ಚೆನ್ನಾಗಿದೆ.
ಏಯ್
ಓಕೆ, ಬೆಲೆ ವಿಚಾರ ಹೇಳಿದರೆ ಎಂಬತ್ತು ತೊಂಬತ್ತು ಒಂದು ಲಕ್ಷ ಆಸುಪಾಸು ಅಂತ ಹೇಳಿ. ಹಾಗಾಗಿ ನಾನು ಮತ್ತೆ ಅದು ರಿಪೀಟ್ ಮಾಡ್ತಾ ಇರ್ತೀನಿ ಅವಾಗ ಮಧ್ಯೆ ಮಧ್ಯೆ.
ಒಳ್ಳೆ ಬೇಕಾದ್ರೆ ಇದಕ್ಕೆ ಒಳ್ಳೆ ತಂದು ಕೊಡ್ತೇವೆ.
ಹಾ ಹಾ
ಅವ್ರಿಗೆ ತಗೊಂಡ ಕೆಪಾಸಿಟಿ ಮೇಲೆ ಯಾವ ತರ ಬೇಕಾದ್ರೆ ಸಿಗ್ತಾವು.
ಹೌದೌದು ಸಿಗುತ್ತೆ. ಇದು ಒಳ್ಳೇದು, ಆಯ್ಕೆ ನಿಮ್ದು. ಖಂಡಿತ ತುಂಬಾ ದೂರದಿಂದ ನಮಗೂ ಕೂಡ ಕಾಂಟ್ಯಾಕ್ಟ್ ಮಾಡಿ ಫೋನ್ ಮಾಡ್ತಿದ್ದಾರೆ. ಅದು ಹಾಗಾಗಿ ಒಳ್ಳೆ ಹಸುಗಳು ಸಿಗ್ತಾ ಇದೆ ಅಂತ ತೋರಿಸ್ಬೋದು. ಸಿದ್ದಣ್ಣ ಅದನ್ನೇ ಹೇಳ್ತಾ ಇದೆ, ಅಣ್ಣ ತಮ್ಮಂದ್ರು ಇಬ್ರು ಒಳ್ಳೆ ಬ್ರೀಡ್ ಆಯ್ಕೆ ಮಾಡ್ಕೊಂಡ್ ಬರ್ತಾ ಇದ್ರಿ, ಇದನ್ನ ಉಳಿಸ್ಕೋಬೇಕು ಅಂತೇಳಿ. ಸಿದ್ದಣ್ಣ ಅವ್ರ ಹಿಂದಗಡೆ ನಿಂತಿದ್ದಾರೆ, ಭೀಮಣ್ಣ ಹಸು ಹಿಡ್ಕೊಂಡಿದ್ದಾರೆ. ಅವ್ರ ಬಂದ್ರೆ ಇನ್ನೊಬ್ರ ಹೆಸರು ಗೊತ್ತಾಗ್ಲಿಲ್ಲ ನನಗೆ, ಕರ್ಬಸಣ್ಣ ಅವರು, ನಮ್ ಗೌಡ್ರ ತಂದೆಯವರು, ಫಾದರ್ ಆ ಕಡೆ ನಿಂತಿದ್ದಾರೆ ಬ್ಯಾಕ್ ಸೈಡ್ ಅಲ್ಲಿ.
ಕರ್ವಸಪ್
ಸರಿ ಅಣ್ಣ, ನೆಕ್ಸ್ಟ್ ಹಸು ಅಣ್ಣ. ಹಂಗೆ
ಬರಪ್ಪ ನಮ್ ಕಟ್ಟೋದು.
ಗೌಡ್ರ ಕೈಯಾಗಿದೆ. ಇದು ಕೂಡ ಮಣ್ಕನ ಹೆಂಗಣ್ಣ?
ಹಾ ಅದು ಎರಡಲ್ರಿ, ಅದು ಎರಡಲ್ಲ.
ಎರಡಲ್ಲಿ ಮಣ್ಕ ಇದು. ಇದು ಕಂಬ ಅಡರ್ ಮತ್ತು ಭಾರಿ ಕಾಂಪ್ಯಾಕ್ಟ್ ಬರ್ತಾ ಇದೆ. ನಿಮ್ ಶಾರ್ಟ್ ನಿಪ್ಪಲ್ ಇರ್ತಾ ಹಸು ಬೇಕು ಅಂದ್ರೆ ಹಿಂಗೆ ಆಯ್ಕೆ ಮಾಡ್ಕೋಬಹುದು. ಲೆಗ್ ಸ್ಕೋರ್ ಅಂತ ಏನ ನಿಂತಿರೋ ಒಂದು ಕಾಲು ಲೆಗ್ ಸ್ಕೋರ್ ಇದು ಹೆಂಗಿದೆ ನೋಡ್ತಾ ಇದ್ರಿ. ಆಲ್ಮೋಸ್ಟ್ HF ಹಸು ಖರೀದಿ ಮಾಡೋರು ನೋಡೋದು ಅಡರ್ ಸ್ಕೋರ್ ಮತ್ತೆ ಲೆಗ್ ಸ್ಕೋರ್ ಅಂತಾರೆ. ಅಂದ್ರೆ ಕೆಚ್ಚಲ್ಲಿ ಇರುವಂತದ್ದು ಮತ್ತೆ ನಿಂತಿರೋ ಕಾಲಿರೋ ಗಾತ್ರಗಳನ್ನ ಹೀಗೆ ಬಿಡಿಯಾಗಿ ನಿಂತಿರ್ತಕ್ಕಂಥ ಹಸುಗಳನ್ನ ಆಯ್ಕೆ ಮಾಡೋ ಸಂದರ್ಭದಲ್ಲಿ ಇಷ್ಟೇ. ಇವೆಲ್ಲ ಕೂಡ ಹೈಪರ್ ಆಕ್ಟಿವ್ ಆಗಿರ್ಬೇಕು ಹಸುಗಳು. ಆದಷ್ಟು ಹಾಲ್ ಬ್ಲಾಕು ಎ ಬಿ ಎಸ್ ಹಸುಗಳು ಅಂತ ನಾನು ಹೇಳೋದಿಲ್ಲ, ಬಟ್ ಅದೇ ತರ ಬರುವಂತ ಬ್ರೀಡ್ ಇದ್ರೂ ಇರ್ಬೋದು, ಹಾಕಿರ್ತಾರೆ ಎ ಬಿ ಎಸ್ ಸೆಮೆನ್ ಹಾಕಿರ್ತಾರೆ, ಬಟ್ ನಮ್ಗೆ ಮಾಹಿತಿ ಇರೋದಿಲ್ಲ. ಹಾಗಾಗಿ ತುಂಬಾ ಚೆನ್ನಾಗಿ ನೋಡ್ಕೋಬೇಕು ಅನ್ನುವಂಥದ್ದು. ನೀವು ಎಷ್ಟು ಹಸು ಚೆನ್ನಾಗಿ ನೋಡ್ಕೋತೀರೋ ಅಷ್ಟೇ ಇರುವಂತದ್ದು. ಇದು ಏನಿಲ್ಲ ಅಂದ್ರೆ ಒಂದ್ ಏಳರ ಮೇಲೆ ಸಿಗುತ್ತೆ ಅಣ್ಣ ಫಸ್ಟ್ ಹತ್ತ ಮತ್ತೆ ಬರುತ್ತೆ.
ಇಲ್ಲ ಹತ್ತು ಹೊಡಿದ್ರಿ ಅದು ಹತ್ತೇ ಬರುತ್ತೆ. ಇನ್ನೂ ಹದಿನೈದು ದಿವಸ ಟೈಮ್ ಐತೆ. ನಾವು
ಹಾ ಹಾ ಅಂದ್ರೆ ಅವ್ರ ಕೊಟ್ಟಿಗೆ ಇವ್ರಿಗೆ ಸೆಟ್ ಆಗಕ್ಕೆ ಕರೆಕ್ಟ್ ಇದೆ.
ತೊಟ್ಟೆ ಇಟ್ಟರೆ ಒಳ್ಳೆ ಪ್ಯಾಸ್ ತಗತ್ರಿ.
ಹೌದೌದು.
ನೋಡ್ರಿ ಯಾವ ಥರ ತಗತ್ರಿ.
ಸಾದಿ ಇದೆಯಲ್ಲ, ಸಾದಿ ಇದೆ ಸ್ನೇಹಿತರೆ.
ಹ್ಞೂ ಯಾವ ಸಾದ ಐತ್ರಿ, ಭಾಳ ಸಾದ ಐತಿ.
ಹಸು ಬಂದು ಟೂ ಡೇಸ್ ಆಗಿದೆ, ಆದ್ರೂ ತುಂಬಾ ಸಾದಿ ಇದೆ. ಬೇರೆ ಕೊಟ್ಟಿಗೆಗೆ ಬಂದು ಕೂಡ ನಿಮ್ಗೆ ಹೊಂದ್ಕೋಬಹುದು. ಇದು ನೋಡ್ತಾ ಇದೀರಲ್ಲ, ಭೀಮಣ್ಣ ಅವ್ರು ತೋರಿಸ್ತಾ ಇದಾರೆ, ಶೋ ಮಾಡ್ತಾ ಇದಾರೆ.
ಜನ ಭಾಳ ಸೊಕ್ಕ ಐತಿ.
ಬಾಕ್ಸ್ ಚೆನ್ನಾಗಿದೆ, ಪೇಪರ್ ತರ ಇರ್ಬೇಕು ಹಂಗಿದ್ರೆ ಅಂತ.
ಹ್ಞೂ
ಓ ನೈಸ್, ಓಕೆ ಆಗ್ಬೋದು ಗುಡ್. ಇನ್ನೊಂದು ನೆಕ್ಸ್ಟ್ ಹಾಗೆ ಮಾರುತಿ ಅವ್ರ ಕೈಯಾಗಿರುವಂತದ್ದು ಇದು ಕೂಡ ಲೆಂತಿ ಬ್ರೀಡ್ ಇದೆ.
ಇಟ್ಕೊಂಬ ಮಾತ್ರ.
HF ಹಸುಗಳು ಆಯ್ಕೆ ಮಾಡ್ಕೊಂಡು ಮನೆಗೆ ತಗೊಂಡ್ಮೇಲೂ ಅಷ್ಟೇ ಚೆನ್ನಾಗಿ ಕೇರ್ ಮಾಡೋದು ತುಂಬಾ ಒಳ್ಳೇದಿದೆ.
ಎರಡನೇ ಸೂಲ್ ರೀ ಇದು.
ಎರಡನೇದಣ್ಣ ಇದು?
ಹಾಂ, ಎರಡನೇ ಸೂಲು, ಆರಲ್ಲು.
ಗುಡ್. ಆರಲ್ಲು ಎರಡನೇ ಸೂಲು.
ಹಾಂ, ಪುಟ್ಟ ಬೋಡಿ.
ಹೌದು ಹೌದು ಹೌದು, ಯಾವ್ದಕ್ಕ ಕೋಡ್ಗಳು ಏನು ಇದಾಗಿಲ್ಲ, ಸುಡ್ಸಿಲ್ಲ ಸುಡ್ಸಿಲ್ಲ.
ಹಾಂ, ಸುಡಿಸಿಲ್ಲ.
ಅಂದ್ರೆ ಇದು ಸೇಮ್ ಆಲ್ಮೋಸ್ಟ್ ಹಾಲಿನ ಹಸುಗಳೇ ಹೆಚ್ಚು ಹೆಚ್ಚು ತರ್ತಾ ಇದ್ದಾರೆ. ಇದು ಕೂಡ ನೋಡ್ರಿ, ನಿಮ್ ನಾವೇನ್ ತೊಟ್ಟುಗಳು ಅಂತ ಹೇಳ್ತೀವಿ, ಬ್ಲಾಕ್ ಮತ್ತೆ ಕಿಂ ಕೆಂಪು ಕಲರ್ ಆಗಿ ಮಿಕ್ಸ್ ಬರ್ತಾರೆ ಅಂತ. ಅಡರು ಎಲ್ಲ ವೈಟೆ. ನಿಮ್ ಕೆಲವು ಗೊರ್ಸೆ ತೋರಿಸಿ ಅಂತೀರಿ ತುಂಬಾ ಜನ, ಹಾಗಾಗಿ ತೋರಿಸ್ತಾ ಇರ್ತೀನಿ. ಬ್ಲಾಕ್ ಸ್ವಲ್ಪ ವೈಟ್ ಮಿಕ್ಸ್, ಜಾಸ್ತಿ ಗುಲಾಬಿ ಬಣ್ಣ ಇಲ್ಲ. ನೋಡ್ತಾ ಇದ್ದೀರಿ, ಗೊರ್ಸೆ ಹತ್ರ ಗುಲಾಬಿ ಬಣ್ಣ ಅತಿ ಹೆಚ್ಚು ಇರೋಲ್ಲ ಇವ್ರ ತರ. ಅದಕ್ಕೆ ಏನ್ ಸಂಬಂಧ ಅಂದ್ರೆ ಹಸು ಚೆನ್ನಾಗಿ ನಿಂತ್ಕೊಂತವೆ, ಕುತ್ಕೊಂತವೆ, ನಿಲ್ ತುಂಬಾ ಹೊತ್ತು ನಿಲ್ಲೋಕ್ ಕೂಡ ಕೆಪಾಸಿಟಿ ಇರುತ್ತೆ ಇಂಥ ಹಸುಗಳಲ್ಲಿ ಅಂತ ಹೇಳಿ. ಯಾವ್ದಾದ್ರು ಒಂದ್ ಬೆಲೆ ಹೇಳ್ಬೋದಿತ್ತು ಭೀಮಣ್ಣ.
ರೇಟಾ?
ಹಾ,
ರೇಟ್ ಹೇಳ್ತಾರೆ ಒಂದ್ರ ಮೇಲೆ ಅಂದ್ರೆ ಕೊಡ್ತೇವೆ.
ಒಂದ್ರ ಮೇಲೆ.
ಹೌದೌದು, ಒಂದ್ರ ಮೇಲೆ ಬಂದ್ರೆ ಕೊಡ್ತೇವೆ.
ಓಕೆ ಓಕೆ,
ವ್ಯಾಪಾರ ಹೇಳೋದು ಒಂದು ಇಪ್ಪತ್ತೆರಡು ಹೇಳ್ತೇವೆ, ಒಂದ್ರ ಮೇಲ್ಗಡೆ ಬಂದ್ರೆ ಕೊಡ್ತೇವೆ.
ಒಂದ್ರ ಮೇಲೆ ಇರೋದು. ಹಾ ಹಾ, ಕೊಡ್ತೀರಿ.
ಹೌದು.
ಎಷ್ಟು ಹೇಳಿದ್ರೆ ಸಾಕು. ಬ್ಲಾಕಿ ಇದೆ ಎರಡಲ್ಲ?
ಹಾಂ, ಇದು ಎರಡು.
ಇದು ತುಂಬಾ ಉದ್ದ ಇದೆ, ಎಲ್ಲಾ ಹಸುಗಳಿಗಿಂತ ಆದಷ್ಟು lengthy ಕಾಣುತ್ತೆ ಇದು ಬ್ರೀಡ್.
I
ಸೂಪರ್.
I
almost ಎಂಟು ಹತ್ತರ ಮೇಲೆ ಹಾಲು ಕೊಡುವಂತ ಕೆಪಾಸಿಟಿ, ಅರ್ಹತೆ ಇರತಕ್ಕಂಥ ಹಸುಗಳು ಸ್ನೇಹಿತರೆ ಇವೆಲ್ಲ. ಆಯ್ಕೆ ವಿಚಾರ ಅವ್ರು ಹೇಳಿದಂತೆ ನೇರವಾಗಿದ್ರೆ ಒಳ್ಳೇದು, ಸೂಕ್ತ. ಅಡರ್ ಕಾಂಪ್ಯಾಕ್ಟ್ ನೀವು ನೋಡ್ಬೇಕಪ್ಪ ಅಂತ ಹೇಳಿದ್ರೆ ಹೇಗಿದೆ, ಒಳಗೆ ಎಷ್ಟು ಅಡರ್ ಇರುತ್ತೋ ಅಷ್ಟೇ ಹೊರಗೆ ಬರುವಂತ ಅಡರ್ಗಳು ಹೆಚ್ಚಲು ಹಿಂಗಿದೆ. ನಿಮಗೆ ದೂರವಾಣಿಯ ಸಂಖ್ಯೆ ಕೊಟ್ಟಿರ್ತೀನಿ, ಫೋನ್ ನಂಬರ್ ಕೊಟ್ಟಿರ್ತೀನಿ. ಅತಿ ಹೆಚ್ಚು ಹಸು ಬಗ್ಗೆ ಇನ್ಫಾರ್ಮೇಶನ್ ಏನಾದ್ರು ಹಾಕ್ಸ್ಕೋಬೇಕು, ಮಾತಾಡ್ಬೇಕಂದ್ರೂ ಸರಿ. ಆದ್ರೆ ಆದಷ್ಟು ನೇರ ನೇರ ನೇರತೆ ಇದ್ರೆ ಒಳ್ಳೇದು. ಎಲ್ಲಾ ವಿಡಿಯೋದಲ್ಲಿ ಅದೇ ಹೇಳ್ತೀನಿ, ಹಸು ಖರೀದಿ ಸಂದರ್ಭದಲ್ಲಿ ನೇರತೆ ತುಂಬಾ ಇಂಪಾರ್ಟೆಂಟ್, ನೇರವಾಗಿರ್ಲಿ ಅನ್ನೋಂಥದ್ದು. ಹ್ಮ್ ಓಕೆ ಅಣ್ಣ, ಆಯ್ತು, ಸರಿ ಅಣ್ಣ, ಸರಿ.
ಅದು ದನ ಇದ್ದಂಗೆ ಕೊಡೋದು.
ಹೌದೌದಾ, ಹಸು ಮೇಲೆ ಬೆಲೆ ಅಣ್ಣ.
ನಾವು ಒಂದ್ ಸಾವಿರ ಇಲ್ಲ ಬೆಲೆ.
ಇದು ತುಂಬಾ ಎರಡಲ್ಲ?
ಇದು ಎರಡಲ್ರಿ ಇದು. ಹಾಂ
ಓಕೆ, ಆದಷ್ಟು ಮೇವು ಕಡಿಮೆ. ಹಾ ಹಾ,
ಕಟ್ ಮಾಡು. ಈ ಕಡೆ ಬಂದು.
ಎರಡಲ್ಲ ಇದು?
ಹಾಂ, ಎರಡಲ್ರಿ.
ಎರಡಲ್ಲು ಬ್ರೀಡು. ಇದು ಫಸ್ಟ್ ಫಸ್ಟ್ನೇ ಸೂಲ ಅಣ್ಣ ಇದು?
ಹಾಂ, ಫಸ್ಟ್ನೇ ಸೂಲ್ರಿ ಇದು.
ಲ್ಯಾಕ್ಟೇಷನ್ ಮೊದಲನೇದು.
ಮೊದಲೇ ಮೊದಲೇ ಅದು.
ಹ್ಮ್ ಹ್ಮ್ ಇದು ಒಳ್ಳೆ ಲೋಕಲ್ ಬ್ರೀಡ್ ಇದ್ದಂಗೆ ಇದೆಯಲ್ಲ ಅಣ್ಣ,
ಹ್ಞೂ ರೀ, ಜೆರ್ಸಿ ಎಚ್ ಎಫ್ ಮಿಕ್ಸ್ ಐತಿ ಎರಡು.
ಮಿಕ್ಸ್ ಬರುತ್ತಲ್ಲ, ಎಚ್ ಎಫ್ ಕ್ರಾಸ್ ಅಲ್ಲಿ ಇದೆ ಜರ್ಸಿ ಮಿಕ್ಸ್, ಅಂದ್ರೆ ಫ್ಯಾಟ್ ಸಿಗುತ್ತೆ ಅಂತ.
ಹಾ ಹೌದ್ರಿ, ಹಾಲು ಜಾಸ್ತಿ ಬರುತ್ತೆ, ಒಳ್ಳೆ ಹಾಲು ಹೊಡಿತೈತಿ.
ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಹಾ ninety percent H F, ten percent Jersey ಬೀಳುತ್ತೆ ಅಂತ. ಸೌಕರ್ಯ ಹೆಂಗೆ ಬೆಲೆ ವಿಚಾರದಾಗ ಇದಾದ್ರೂ ಹೇಳ್ರಿ ಒಂದು ಹೊತ್ಲಾಗೆ.
ಬೆಲೆ ಹೇಳ್ತಾವ್ರಿ ತೊಂಬತ್ತು ಸಾವಿರ ವ್ಯಾಪಾರ ಹೇಳ್ತಾವಿ, ಒಂದ್ ಎಪ್ಪತ್ತೈದು ಎಪ್ಪತ್ತಾರು ಬಂದ್ರೆ ಕೊಡ್ತಾವೆ.
ಹಾ ಓಕೆ, ಎಪ್ಪತ್ತು ಎಪ್ಪತ್ತೈದು ಆಸುಪಾಸು ಬಂದ್ರೆ ಸಿಗುತ್ತೆ.
ಹ್ಮ್ ಮುಂದೆ ಲೈಫ್ ಲಾಂಗ್ ಇರ್ತೈತಿ, ನೀವು ನಾಲ್ಕೈದು ಸೋಲ್ ಇಟ್ಕೋಬಹುದು.
ಚೆನ್ನಾಗಿದೆ ಅಂದ್ರೆ. ಹೌದು ಹೌದು ಹೌದು,
ಒಳ್ಳೆ ಬಾಟಮ್ ಮಾಡ್ತೇನೆ,
ಸೂಪರ್. ಬಾಟಮ್ ಬರುತ್ತೆ, ಆಗುತ್ತೆ.
ದನ ಒಳ್ಳೇದು.
ಹದಿನೈದು ದಿವಸ ಅಂದ್ರಲ್ಲ ವೇಟ್ ಮಾಡಕ್ಕಿನ.
ಹಾ ಹದಿನೈದು ಸಾವಿರ ಬೇಕ್ರಿ ಅಂದ್ರೆ ಕಟ್ಟಿ.
ಓಕೆ ಸ್ನೇಹಿತರೆ, ಒಂದು ಎಪ್ಪತ್ತು ಎಪ್ಪತ್ತೈದು ಆಸುಪಾಸು ಸಿಗುತ್ತೆ ಅಂತ ಇದು. ಹಾ ಹಾ ಆದಷ್ಟು ಎರಡು ಹಲ್ ಪಡ್ಡೆಗಳು ಇದಾವಲ್ಲಣ್ಣ ಇವತ್ತು, ಪಡ್ಡೆ ಕರುಗಳು ಮಣ್ಕ.
ಓಯ್ ಬಾ ಬಾ, ಎಲ್ಲ ಪಡ್ಡೆ ರೀ, ಎಲ್ಲ ಅವನೇ ಲೈಕ್ ಮಾಡ್ತಾರೆ. ಈಗ ಮುಂದೆ ಒಂದ್ ನಾಲ್ಕೈದು ಸೂಲ್ ಇಟ್ಕೋಬಹುದು ಅಂತ ಆ ತರ ಮಾಡ್ತಾರ.
ಹೌದು, ಎರಡು ಹಲ್ ಪಡ್ಡೆಗಳು ಹೆಚ್ಚಾಗಿದೆ.
ಒಯ್ಯ ಜಾಸ್ತಿ ಸೂಲ್ ತಾಣದಲ್ಲ.
ಹೀಫರ್ಸ್ ಮೊದಲನೇ ಹೀಟ್ ನಾವು ಇರ್ದಾವೆ. ಇದು ಕಳೆದ ಬಾರಿಗಿಂತ ಈ ಬಾರಿ ನಿಮ್ಗೆ ನಾಲ್ಕು ಆರು ಜಾಸ್ತಿ ಇದೆ.
ಓಯ್ ಓಯ್ ಓಯ್
ಬಟ್ ಈ ಸತಿ ಎರಡು ಹಲ್ ಪಡ್ಡೆಗಳು ಅತಿ ಹೆಚ್ಚಿದಾವೆ. ಇದು ಒಂದ್ ಹದಿನೈದು ದಿವಸ ವೇಟ್ ಮಾಡ್ಬೇಕಾ?
ಬೇಕಾ ಒಂದ್ ಹತ್ತು ಸಹ ಬೇಕ್ರಿ, ಹದಿನೈದು ಸಾವಿರ ಹೋಗಲ್ಲ, ಹತ್ತು ಸಹ ಬೇಕು.
ಹತ್ತು. ಹಾಲ್ ಮಚ್ಚೆ ಅಡರ್ ಇದೆ, ಹಾಲ್ ಮಚ್ಚೆ ಅಡರ್ಸ್ ಇವೆಲ್ಲ ಕೂಡ.
ಒಳ್ಳೆ ಸೈಜ್ ಐತಿ ಮೊಳಕ, ನಮ್ಮ ಮಟನ ಐತಿ.
ಹೌದು, ಇದು ಏಳು ಐದು ಅಡಿ ಬರುತ್ತೆ ಕಣ್ರಿ, ಏಳು ಅಡಿ ಉದ್ದ ಇದೆ, ಏಳು ಏಳುವರೆ.
ಹಾನ್ ರೀ, ಎರಡಲ್ಲಿ ಪಡ್ಡಿ
ಹ್ಮ್ ಹ್ಮ್ ಹ್ಮ್
ಮುಂದ್ ದೊಡ್ಡ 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 ಹೋಗತ್ತದ.
ಹಾ ಹಾ
ಹ್ಮ್
ಎಲ್ಲ ಹಾಲ್ ಮಚ್ಚೆ ಬಿದ್ದಿದೆ ಹಣ ಜಾಸ್ತಿ ಅಲ್ಲ.
ಹಾ ಬಿದತ್ರಿ ಬಿದತ್ರಿ.
ಹ್ಮ್ ಸ್ನೇಹಿತರೆ, ಆದಷ್ಟು ಎರಡಲ್ಲಿ ಪಡ್ಡೆ ಸೆಟ್ ಹಂಡ್ರೆಡ್ ಪರ್ಸೆಂಟ್ ಸೆಟ್ ಆಗುತ್ತೆ.
ಕರಿಯಕ್ ಒಳಗ
ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಸೆಟ್ ಆಗುತ್ತೆ. ಆಯ್ಕೆಯಲ್ಲಿ ಬಂದಾಗ ದಯವಿಟ್ಟು ನೇರವಾಗಿ ಬಂದು ಸುಂದರವಾಗಿರ್ತಕ್ಕಂಥ ಹಸುಗಳು, ಅಷ್ಟೇ ಹಾಲಿನ ಹಸುಗಳು ಇವೆಲ್ಲ, ದಯವಿಟ್ಟು ನೇರವಾಗಿ ಬನ್ರಿ. ಹಸುಗಳು ಹೇಗಿರುತ್ತೆ.
ರೇಟ್ನಾಗ ಅನುಕೂಲ ಆಗ್ತತಿ.
ಹೌದು ಹೌದು, ರೇಟಲ್ಲೂ ಕೂಡ ನಿಮ್ಗೆ ಮಾತಾಡ್ಲಿಕ್ಕೂ ಒಂದು
ವ್ಯಾಪಾರ ತೊಂಬತ್ತೈದು ಎಂಬತ್ತೈದು ಎಂಬತ್ತಾರು ಬಂದ್ರೆ ಕೊಡ್ತಾವ್ರಿ.
ಎಂಬತ್ತು ಎಂಬತ್ತೈದು ಹತ್ರ ಆಸುಪಾಸು ಅಂತ ಹೇಳಿದಾರೆ ಕೆಲವೊಂದು ರೇಟ್.
ಎರಡಲ್ಲ ನಮ್ಮ ಮಠ ಸೈಜ್ ಐತಿ ಸೀದಾ.
ಹೌದೌದು,
ಒಳ್ಳೆ ಮಣಕ ಜಾತಿ ಕೊಲ್ಲ ಹಣೆ ಮೇಲೆ ಸ್ಟಾರ್ ಆಗಿರೋ ಒಳ್ಳೆ ಶಿಸ್ತು ಬಿದತಿ.
ಹೀಗಿದ್ದಾಗ ಹಾ ಗುಡ್, ಚೆನ್ನಾಗಿದೆ ಬೇಡ. ಆದಷ್ಟು ಖುಷಿ ಆಯ್ತು ನಂಗೆ ಎರಡಲ್ಲಿ ಪದ್ಯಗಳು ನೋಡಿ ಖುಷಿ ಆಯ್ತು. ಜನರಿಗೆ ಹಿಂಗ್ ಬೇಕು.
ಭಾರಿ ಚಂದ ಅದಾವ್ರಿ, ಭಾಳ ಚಂದ.
ಹಾ ಓಕೆ ಭೀಮಣ್ಣ, ಓಕೆ ಭೀಮಣ್ಣ, ಚೆನ್ನಾಗಿ.
ಕಟಪ್
ಭೀಮಣ್ಣವರ ಬಳಿ ಇನ್ನೊಂದಿದೆ,
ಆರಲ್ರಿ ಪಡ್ಡೆ ಅದು, ಎರಡನೇ ಸೋಲ್.
ಇದು ಆರಲ್ಲ. ಹಾ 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 hall block hall block hall block breed
ಬಾ
ಬಿಡಿ ಬಿಡಿ ಮುಂದೆ ಬಿಡಿ.
ಬಂದಳೆ, ಹಾಲ್ ಬ್ಲಾಕ್ ಅಲ್ಲಿ ಇದೆ. ಓ ಗುಡ್. ಎಷ್ಟನೇ ಸೂಲ್ ಅಂದ್ರೆ ಅಲ್ಲ ಇದು?
ಎಳ್ಳೆ ಎಳ್ಳೇದ್ರಿ ಇದು.
ಎರಡನೇ.
ಹಾ ಎಳ್ಳೇದು.
ಆಲ್ಮೋಸ್ಟ್ ಒಂದು ಎರಡಲ್ಲೇ ಇದಾವೆ. ಹ್ಮ್ ಹ್ಮ್ ಗುಡ್. ಒಂದು ವೇಳೆ ಈ ಎರಡು ದಿನ ಇಲ್ಲಿದೆ ಸ್ಟೇ ಆಗಿದಾವೆ. ಏನಾದ್ರು ಹೇಳಕ್ಕಾಗತ್ತಾ?
ಹಾ ರೇಟ್ ಹೇಳ್ತೇನ್ರಿ.
ಹೇಳ್ ಭೀಮಣ್ಣ.
ವ್ಯಾಪಾರ ಹೇಳೋದು ಒಂದು ಐದು ತೊಂಬತ್ತು ಬಂದ್ರೆ ಕೊಡ್ತಾವ್ರಿ.
ಹಾ ಹಾ ತೊಂಬತ್ತು ನೈಂಟಿ.
ಹ್ಮ್ ಆರಲ್ಲಿ ಮಣಕ ಒಂದು ಹದಿಮೂರು ಹದಿನಾಲ್ಕು ಲೀಟರ್ ಹಾಲು ಹೊಡಿತೈತೆ ಒಂದು ಟೈಮಿಗೆ.
ಓಕೆ ಓಕೆ. ಆರಲ್ಲಿ ಮೊಣಕ ಇದೆ, ಆಲ್ ಬ್ಲಾಕ್ ಅಲ್ಲಿ ಇದೆ. ಹ್ಮ್ ಹ್ಮ್ ಆಗ್ಬೋದಣ್ಣ ಭೀಮಣ್ಣ, thank you.
ಇನ್ನೊಂದು ಹತ್ತು ದಿವಸ ಬೇಕು ಕರ ಹಾಕಕ್ಕ.
ಇಂಥವು ಗ್ಯಾಪ್ ಇದ್ರೆ ಒಳ್ಳೇದು.
ಹಾ ರೀ.
ಹ್ಮ್ ಹಾಲು ನರನು ಚೆನ್ನಾಗಿದೆ ಅಲ್ಲ, ಇದು ದಪ್ಪ ಆಗಿದೆ ನೋಡ್ರಿ, ಚೆನ್ನಾಗಿ ಬಂದೈತಿ, ಸೂಪರ್.
ಇಲ್ಲ ತೊಟ್ಟು ಗಿಟ್ಟು ಎಲ್ಲ ಪ್ಯಾಸ್ ತಗತ್ರಿ ನೋಡಿ, ಎಲ್ಲ ತೊಟ್ಟು ಬ್ಲಾಕ್ ಬೀಳುತ್ತೆ ನೋಡ್ರಿ.
ಹೌದು, ಇಲ್ಲ ಭೀಮಣ್ಣ, ಹಿಂಗಿದ್ರೆ ನಮಗೂ ವಿಡಿಯೋ ಮಾಡಕ್ ಖುಷಿ ಅನ್ಸುತ್ತೆ, ಒಳ್ಳೇದು.
ಹ್ಞೂ ಹೌದ್ರಿ ಹೌದ್ರಿ. ಅದೇ ಹಂಗೆ ಹಿಡ್ರಿ ಅದು ಇದನ್ನ ಆ ಕಡೆ ಇಂಗ್ಲೀಷ್ ಬಿಡ್.
ಹ್ಮ್ ಜರ್ಮನ ಇದಾ?
ಹಾ ಕರ ಹಾಕೈತೆ ನೋಡ್ರಿ, ಹೋರಿ ಕರ ಹಾಕೈತೆ. ಹಾ ಹಾ
ಹ್ಮ್ ಹ್ಮ್ ಹೋರಿಕರ. ಓಕೆ ಓಕೆ, ತಗೊಳ್ಳೋಣ ತಗೊಳ್ಳಿ.
ಒಂದು ಒಂಬತ್ತು ಹತ್ತು ಲೀಟರ್ ಕೊಡ್ತೈತ್ರಿ ಈಗ ಹಾಲ ಒಪ್ಪಾತಿ.
ಹೌದಾ ಹೌದಾ?
ಹ್ಞೂ ಒಪ್ಪಾತಿ. ಹ್ಞೂ ರೀ ಜರ್ಮನಿ.
ಓಹೋ, ಜರ್ಮನ್ ಬ್ರೀಡ್ ಹಾಲು
ಇನ್ನು ತಿಂಡಿ ಹಾಕ್ತಲ್ಲ ಅಷ್ಟು ತಿಂಡಿ ಹಾಕಿದ್ರೆ ಒಂದು ಹನ್ನೆರಡು ಹದಿಮೂರು ಹೊಡಿತೈತ್ರಿ.
ಹಿಡಿಯುತ್ತೆ ಅಲ್ಲ. ಫೀಡ್ ಮೇಲೆ ಕೆಲಸ ಮಾಡ್ಬೇಕು ಹೊಸದಾಗಿ ನಾವು ಒಯ್ಯೋರು ಈ ತರ ಹಸು ಫೀಡ್ ಚೆನ್ನಾಗಿ ನೋಡ್ಕೊಂಡು
ಹೌದು ಹೌದು ಹೌದು. ನಾವೊಂದು ಹತ್ತು ದಿವಸ ಕರ ತಿಂಡಿ ಹಾಕಲ್ರಿ, ಬರೀ ಒಣ ಹುಲ್ ಕೊಡ್ತೇವೆ.
ಹಾ ಹಾ ಗುಡ್. ಆಮೇಲೆ ಅದ್ರ ಕಷ್ಟ, ಆಮೇಲೆ ಫುಲ್ ಲೋಡ್ ಆಗ್ಬಿಡ್ತದೆ ಹಾಲು.
ಆಮೇಲೆ ಹಸಿ ಹುಲ್ಲು ಹತ್ರ ಹಾಕಲ್ಲ, ಬರೀ ಒಣ ಹುಲ್ಲ ಭತ್ತದ ಹುಲ್ ಬಿಟ್ರೆ ಬೇರೆ ಏನ್ ಹಾಕಲ್ಲ.
ಹೌದು. ಹ್ಮ್ ಹ್ಮ್ ಹಿಂಗೆ ಬಂದವ್ರೆ ಫುಲ್ ಲೆಂತಿ ನಿಪ್ಪಲ್ಲಿ ಇರ್ತಕ್ಕಂಥ ಬ್ರೀಡು. ಗಂಡಗರ ನಾಣ ಹೋರಿಕರ.
ಹಾ ಹೋರಿ ಕರ ರೀ. ಕರ ಒಳ್ಳೆ ಬೀಡ್ ಐತ್ರಿ.
ಹಾ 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 ಹಾ
ಕರ ತಳಿ ಅಭಿವೃದ್ಧಿ ಮಾಡಕ್ ಇಟ್ಕೋಬಹುದು.
Okay okay okay. German ಪ್ರಿಯರ್ ಕೆಲವು ವೈಟ್ ಸಾಕಕ್ ಇಷ್ಟಪಡ್ತಾರಲ್ಲ ಅಂತವ್ರಿಗೆ ಹೇಳಿ ಮಾಡ್ಸಂಗಿದೆ.
ಸುಖವಾಸ ಹಾಕಿದ ಕರ.
ಏನ್ ರೇಟ್ ಆಗ್ಬೋದು ಅಣ್ಣ ಆದ್ರೆ?
ಇದು ಎಂಬತ್ತೈದು ಕೇಳ್ಯಾರ್ರಿ, ತೊಂಬತ್ತೈದು ಬಂದ್ರೆ ಕೊಡ್ತಾನೆ.
ಹಾ, ಕೇಳಿದಾರ? ಎಂಬತ್ತೈದು ಆಲ್ರೆಡಿ ಕೇಳಿದಾರೆ.
ಹಾ ತೊಂಬತ್ತೈದು ಬಂದ್ರೆ ಕೊಡ್ತಾನೆ.
ಸರ್ಕಾರ ನೋಡ್ರಿ, ಸಿಂಪಲ್ ಮನುಷ್ಯ ಸಿದ್ದಣ್ಣ.
ಒಂದು ಆರು ಬರ್ತದೆ, ಆರು ಬರ್ತದೆ.
ಹಾ, ರಾಣೆಬೆನ್ನೂರು ಮಾರ್ಕೆಟ್ ಅಲ್ಲೂ ಸಿಂಪಲ್, ಇಲ್ಲೂ ಸಿಂಪಲ್.
ಗಡ ಕರ ಹಾಕಲ್ಲ ಇನ್ನೊಂದು ನಾಲ್ಕೈದು ದಿವಸ.
ಹೆಣ್ಗರಲ್ಲ?
ಹ್ಞೂ ಅಣ್ಣ.
ವಾ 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 ವಾ,
ಹಾಲ್ ಬ್ಲಾಕ್ ಕರ.
ಹಾಲ್ ಬ್ಲಾಕರ ಹೆಣ್ಗರು ಬ್ಯೂಟಿ. ತಡಿ ತಡಿ ತಡಿ, ಇರ್ಲಿ ಪಾಪ, ಇದ್ ಮಾಡ್ಬೇಡ, ತಡಿ. ಹಾಲಿಂದ ಗೀಬ್ದೇನೋ ಕರ್ದಿದ್ದೀರಾ ಹೆಂಗೆ?
ಹ್ಞೂ ಕರ್ದೀವಣ್ಣ.
ಕರ್ದಿದ್ದೀರಾ?
ಹ್ಞೂ ಅಣ್ಣ.
ಓಕೆ. ಗೀಬೆ ಒಂದು ಎರಡೂವರೆ ಮೂರು ಲೀಟರ್ ಸಿಕ್ತು ಅಂದ್ರೆ ನಿಮ್ಗೆ ಏಳು ಎಂಟರ ಮೇಲೆನೆ ಇದು ಬರೋದು ಅಂತ ಹೇಳಿ.
ಹ್ಞೂ ಅಣ್ಣ.
ಓಕೆ, ಬ್ಯೂಟಿ ಚಂದ ಇದೆ. ಕರು ಅದು ಹೆಣ್ಣಲ್ಲ, ಲಕ್ಕಿ.
ಹಾಂ ಹೆಣ್ಗಾರ ಅಣ್ಣ.
ಸ್ನೇಹಿತರೆ, ಅಲ್ಲಿ ಅಲ್ಲೇನಪ್ಪ ಇದು?
ಅಣ್ಣ ಅಲ್ಲೊಂದು ಎರಡಲ್ಲು.
ಎರಡಲ್ಲಿ ಪಡ್ಡೆ ಇದು. ಯಪ್ಪ, ಏನ್ ಲೆಂತ್ ಇದೆ ಇದು ಪಡ್ಡೆ ಕರು ಆದ್ರೂ ಕೂಡ. ರೇಟ್ ಹಂಗೆ ಹೇಳ್ಬಿಡ್ರಿ ಅತ್ಲಾಗೆ.
ಅಣ್ಣ ಎಂಬತ್ತೈದು ಬಂದ್ರೆ ಕೊಡ್ತೀವಿ.
ಏಯ್ಟಿ ಫೈವ್ ರೆಡಿ ಇದೆ ಪಡ್ಡೆ, ಹೆಣ್ಗರು ಇದೆಯಪ್ಪ. ಹ್ಮ್ ಬಂದ್ರೆ ನಮ್ಮ ಸಿದ್ದಣ್ಣವ್ರ ಬಳಿ ಒಂದು girlando ಮಿಕ್ಸ್ ಕ್ರಾಸ್ ಬ್ರೀಡು, ಎರಡು ಎಚ್ ಎಫ್ ಕ್ರಾಸ್ ಬ್ರೀಡ್ ಇದಾವೆಪ್ಪ.
ಅಲ್ಲೊಂದು ಇದು ಕರ ಹಾಕಿದ್ದೆ
ಅಲ್ಲೊಂದು ಕರು ಹಾಕಿದೆ. ಬರ್ರಿ ಸರ್ ಮುಂದಕ್ಕೆ, ನೀವು ಮುಂದಕ್ಕೆ ಬರೋಲ್ಲಪ್ಪ ನೀವು.
ಹಿಡ್ಕಾನ ಬಿಡ್ತಾರೆ ಸರ್. ಹಿಡ್ಕಾನ ಬಿಚ್ಚಿ
ಹಾ ಹಾ ಹಿಡ್ಕೊಂಬಿಡಿ, ನೋಡ್ಬಿಡೋಣ ಅತ್ಲಾಗೆ.
ಬಿಚ್ಚಿ ಹಿಡ್ಕ.
ಫುಲ್ ಸ್ವೆಲ್ಲಿಂಗ್ ಇದೆ. ಗಬ್ಬ ಐತಲ್ಲ ಇದು?
ಗಬ್ಬ ಮೂರು ಇನ್ನೊಂದು ಎರಡು ಮೂರು ಅಷ್ಟೇ ಸರ್.
ಕಾಯೋದು ಇಷ್ಟು ದಿನ ಕಾಯ್ಬೇಕು ಅಣ್ಣ ಇದು? ಎರಡ್ ಮೂರ್ ದಿವಸ ಅಷ್ಟೇ ವೇಟ್ ಮಾಡ್ಬೇಕು. ಫುಲ್ ಲೋಡ್ ಇದೆ, ಬಾಕ್ಸ್ ಅಂತೂ ಹೆವಿ ಆಗಿದೆ.
ಹೌದು, ಹಿಡ್ಕೊಂಬ ಹಿಡ್ಕ ಹಂಗ.
ಎರಡೇ ಅಲ್ಲ ಅಂದ್ರೆ ಇದು ಕೂಡ ಆರಲ್ಲ?
ಆರಲ್ಲ ಆರಲ್ಲ ಹಾಂ ಆರಲ್ಲ.
ಓಕೆ ಓಕೆ,
ಹಿಡ್ಕೊಂಬಾರ ಹೋಗಂದ ಹಿಂಗ್ ಬಾ.
ಹಿಂಗೆ ಬರ್ರಿ ಹಿಂಗೆ ಬರ್ರಿ. ಹ್ಮ್ ಹ್ಮ್ ಹ್ಮ್
ಏಯ್ ಬಾ.
ಏನಣ್ಣ ಬಾಕ್ಸ್ ಸೈಜ್ ನೋಡಿದ್ರೆ ಎಂಟರ ಮೇಲೆ ಐತಿ ಹಾಲು, ಒಂಬತ್ತರ ಮೇಲೆ.
ಒಂದು ಒಂಬತ್ತರ ಮೇಲೆ ಲೆಕ್ಕಾಚಾರ ಸರ್ ಅದು. ಹಾಂ,
ನಾನು ಲೀಟರ್ ಕಡಿಮೆ ಹೇಳಿದೆ. ರೇಟ್ ನೀವಾದ್ರೆ ಹೇಳ್ತೀರಾ ನಿಮ್ದು ಹೆಂಗೆ?
ಹೇಳ್ದೆ ಹೇಳ್ತೀವಿ ಬರ್ರಿ.
ಹೌದಾ?
ಹಾಂ,
ಇದು ಪಾಪು ಕೈಯಾಗಿರೋದು ಹೆಂಗೆ ಅಣ್ಣ?
ಅದು ಒಂದು ಐದು ಹೇಳ್ತೀವಿ, ಒಂದು ಎಂಬತ್ತೆಂಟು ಬಂದ್ರೆ ಕೊಡ್ತೀವಿ.
ಒಂದು ಐದು ಹೇಳಿದ್ರೆ ಎಂಬತ್ತೆಂಟು ಬಂದ್ರೆ ಕೊಡ್ತಾರೆ.
ಹಾಂ,
ಸ್ನೇಹಿತರೆ, ನಿಮಗೆ HF ಅಲ್ಲಿ ಬ್ರೀಡಲ್ಲಿ ಕ್ರಾಸ್ ಬೇಕು, ನೀವು ಲೆಂತಿ ಶಾರ್ಟ್ ನಿಪ್ಪಲ್ಸ್ಗಳು ಬೇಕು ಅಂತ ಹೇಳಿದ್ರೆ ಆಯ್ಕೆ ಮಾಡ್ಲಿಕ್ಕೆ ಸೂಕ್ತ ಇದೆ. ಅಡರ್ ಚೆನ್ನಾಗಿದೆ, ಲೆಗ್ ಸ್ಕೋರ್ ಕೂಡ ಚೆನ್ನಾಗಿದೆ.
ಯಾಕೆ ಮುಂಜಾನೆ?
ಹಿಂಗಿದೆ. ನಮ್ಮ ಹುಡುಗ ಹಿಡ್ಕೊಂಡು ನಿಂತಿದ್ದಾನಲ್ಲ, ತುಂಬಾ ಚೆನ್ನಾಗಿ ನಿಂತ್ಕೊಂಡು ನಿಂತಾರೆ ಮೂರು ಜನ. ಒಳ್ಳೆ ಪೋಸು. ನಿಮ್ಮ ಹತ್ರ ಬರ್ತೀನಿ ಸಿದ್ದಣ್ಣ. ನೆಕ್ಸ್ಟ್ girlando ಅವರು ಮಿಕ್ಸ್ ಕ್ರಾಸ್ ಬ್ರೀಡ್ ಹೇಳ್ಬಿಡ್ರಿ.
ಹಾಂ ಬರ್ರಿ ಸರ್. ಹಾಂ, ಎರಡು ನಾಲ್ಕಲ್ಲಿಗೆ ಅಲ್ಲಿ ಕಡೆ ಐತಿ ಅದು. ಅಲ್ಲಿ ಹಾಕ್ಯದ ಈಗ.
ನಾಲ್ಕರಿಗೆ ಹಲ್ಲು ಕೆಡವಿದೆ.
ಹಾಂ,
ಅಡರ್ ಕಂಪ್ಯಾಕ್ಟು ಫುಲ್ ಇಷ್ಟಪಡ್ತೀರಿ ಖಂಡಿತ. ಹಾಲ್ ಮಚ್ಚೆ ಅಡರ್ ಇರೋದು, ಬ್ಲಾಕ್ ನಿಪ್ಪಲ್ಲೇ ಇರೋದು, ಗೊರ್ಸೆನೂ ಬ್ಲಾಕು. ನೀವೇನಂತೀರಲ್ಲ ಅಣ್ಣ ಗೊರ್ಸೆಗೆ ಇದಕ್ಕೆ?
ಕರೆಯಾಗಿ ಬರ್ಸಿ ಅಂತೀವಿ ನಾವು.
ಕರೆ ಗೊರ್ಸೆ, ಗೊರ್ಚೆ ಗೊರ್ಸೆ ಒಂದೊಂದ್ ಕಡೆ ಒಂಥರ ಇದೆ. ಗಟ್ಟಿ ಬೀಡು. ಕಿವಿ ನೋಡ್ತಾ ಇದ್ದೀರ ತಾನೇ ನೀವು? HF ಹಸು ಕಿವಿ ತರ ಅಲ್ಲ ಅದು, ಗಿರ್ ಹಸು ತರಾನೇ ಕಿವಿ ಇರೋದು.
ಅಯ್ಯ ಬಾ ಮೈ ಅಂತ
ಆಮೇಲೆ ತಡ್ರಿ ಅಣ್ಣ, ತಡ್ರಿ.
ಅದು ಮೇಯಕ್ಕೆ ಹೋಗ್ತದೆ.
ಇದು ಇದಕ್ಕೆ ಇದಕ್ಕೆ ನೀವೇನಂತೀರಣ್ಣ ಈ ತೊಗಲಿಗೆ?
ಗಂಧಗುಲು ಅಂತೀವಿ ಅದು, ಗಂಧಗುಲು.
ಎಂತದಣ್ಣ? ಗಂಧೊಗಲು.
ಹ್ಞೂ, ಬರಲ್ಲ ಅದು ಎಚ್ ಎಫ್ಗೆ.
HF ಹಿಂಗ್ ಬಂದ್ರೆ ತೋರ್ಸ್ಬಿಡ್ರಿ girlando ಹಸುಗಳಿಗೆ.
ಈ ಗಿರ್ಲ್ಯಾಂಡಿಗೆ ಮಾತ್ರ ಬರ್ತೈತೆ ತರ.
ಹೌದು, ಅದಕ್ಕೆ ಸಾ ಹಾ ನೋಡ್ರಿ, ನಿಪ್ಪಲು ಕೂಡ girlando ನಿಪ್ಪಲ್ ತರಾನೇ ಇರೋದು ತೊಟ್ಟು.
ಆಮ್ಯಾಕ ಅಲ್ಲಿ ನೋಡ್ರಿ, ಅವಕ್ಕ ತರ ಆ ಥರ ಬರ್ಬೇಕು ತಳಗ ಪಲ್ಲು ಒಕ್ಳ ಐತಲ್ಲ, ಅದು ಗಿರ್ಲ್ಯಾಂಡಿಗೆ ಬರೋದು.
ಹ್ಮ್ ಒಕ್ಕಳ ಇಲ್ಲಿ ನೋಡ್ರಿ, ಗಿರ್ ಹಸು ಬೀಳುತ್ತೆ ತಾನೆ ಇವೆಲ್ಲ ಸ್ನೇಹಿತರೆ.
ಹಾಂ,
girlando ಹಸು ಕ್ರಾಸ್ ಬ್ರೀಡ್ ಆಗಿ ಬಂದಿರುತ್ತೆ.
ಗುಣ ಮಾತ್ರ ಐತಲ್ಲ, ಭಾರಿ ಗುಣ ಇದು.
ಹೌದು, ಕಿವಿ ಲೆಂತ್ ಕಿವಿ ಇಲ್ಲಿವರೆಗೆ ಬರ್ತದೆ ಕಿವಿ, ಲೆಂತ್ ಕಿವಿ.
ಫಸ್ಟ್
ಕೋಡು ಗಿರ್ ಕೋಡಿಗೆ ಬಂದಂಗೆ ಬಿಟ್ರೆ ಫುಲ್ ದೊಡ್ಡದಾಗೆ ಬರುತ್ತೆ. ಅಣ್ಣ ನೋಡ್ರಿ. ಆಮೇಲೆ ವೆಜೈನ ತಡ್ರಿ ಅಣ್ಣ, ಇನ್ನೊಂದು ಮಾರ್ಕ್ ಗಿರ್ಲ್ಯಾಂಡೋಗೆ ವೆಜೈನ. HF ಗೆ ಈ ತರ ವೆಜೈನ ಬರಲ್ಲ. ನೋಡ್ತಾ ಇದೀರಲ್ಲ ವೆಜೈನ ಅಂದ್ರೆ ಯೂರಿನ್ ಮಾಡುವಂತ ಭಾಗ ಏನಿದೆ ವೆಜೈನ, ಸಗಣಿ ಹಾಕೋ ಭಾಗದ ಹತ್ರ ಗಿರ್ ಹಸುಗಳಿಗೆ, ಸಾಹಿವಾಲ್ ಹಸುಗಳಿಗೆ ಈ ತರ ಹೆಚ್ಚಾಗಿ ಬರುತ್ತೆ. HF ಹಸುಗಳಿಗೆ ಹಿಂಗ್ ಬರೋದಿಲ್ಲ. girlando ಪ್ಯೂರ್ ಅಲ್ಲ, ಕ್ರಾಸ್ ಮಿಕ್ಸ್ ಬ್ರೀಡ್ ಅಂತ ನಾನು ಹೇಳ್ತಾ ಇದ್ದೀನಿ. ಅಣ್ಣ ರೇಟ್ ವಿಚಾರದಾಗ ಹೆಂಗಾಗ್ಬೋದು? ಎಷ್ಟನೇ ಸೂಲ್?
ಇದು ಒಂದು ಐದು ಹೇಳ್ತೀವಿ ಸರ್ ರೇಟು.
ಹಾ
ಹಾಂ, ಅಷ್ಟಂತ ಫಿಕ್ಸ್ ಅಂತಿಲ್ಲ, ಬಂದ್ರೆ ಹೆಚ್ಚು ಕಮ್ಮಿ ಕೊಡ್ತೀವಿ.
ಓಕೆ. ಸೂಲು ಹಲ್ಲಲ್ಲಿ ಏನೈತಣ್ಣ?
ನಿನ್ನ ಯಾರೋ ಸ್ವಲ್ಪ ಬೆಳಗ್ಗೆ ಹೋದ್ರು ಒಬ್ರು ಎಂಬತ್ಮೂರು ಸಾವಿರ ಕೇಳಿದ್ರು, ನಾನು ತೊಂಬತ್ತರ ಮೇಲೆ ಇದ್ರೆ ಬರ್ರಿ ಅಂತ ಹೇಳಿದೆ.
ಹಾ ಹಾ ಓಕೆ ಓಕೆ,
ಅವರು ಫೋನ್ ಮಾಡ್ತಾ ಇದಾರೆ, ನೋಡೋಣ ಯಾರು ಹಾಕ್ತೈತೆ ಹಾಗೆ.
ತಡೀರಿ ತಡೀರಿ. ಸೂಲು ಹಲ್ಲಲ್ಲಿ ಏನಂದ್ರಿ?
ನಾಲ್ಕಲ್ಲಿಗೆ ಅಲ್ಲಿ ಹಾಕಿತ್ತು, ಈಗ ಅಲ್ಲೂ ತೋರಿಸ್ಬಿಡ್ತೀನಿ, ಮೋಸ ಮಾಡೋದು ಬೇಡ.
ಹಾ ಆಗ್ಬೋದು. ಹಲ್ಲು ಕೂಡ ನೋಡಿದ್ರೆ ನೀವು ಬಂದು ನೇರವಾಗಿ ನೋಡ್ಕೊಂಡು ಒಂದ್ಸತಿ ಆಯ್ಕೆ ಮಾಡ್ಕೊಡ್ರಿ ಅಣ್ಣ, ಒಳ್ಳೇದಾಗ್ಲಿ.
ಹಿಡ್ಕಮ್ಮ ಅದೊಂದು ಹೇಳಿ.
ನಮ್ಮ ಅಣ್ಣವ್ರು ಸಿದ್ದಣ್ಣವ್ರ ಹರಿಯರ ಹತ್ರ ಇದೆ ಒಂದು ಎಚ್ HF cross ಇದೆ.
ಅದು ಎರಡಲ್ಲ ಸರ್
ಇದು ಎರಡಲ್ಲ, ರೆಡ್ಡೆ ನುಡಿತಾ ಇದೆ ಮೇಲೆ.
ರೆಡ್
ಇದು ಎರಡಲ್ಲಿ ಪಡ್ಡೆ. ಏ ಹುಷಾರ್ ಹುಷಾರ್ ಹುಷಾರ್, ಡ್ಯಾಮೇಜ್ ಮಾಡಿತ್ತು. ಸ್ನೇಹಿತರೆ ಎರಡಲ್ಲಿ ಪಡ್ಡೆ ಇದೆ ಇನ್ನೂ ಕೂಡ ನೋಡಿ.
ಹಿಡ್ಕೊಂಬ ಅಣ್ಣ, ಇನ್ನೊಂದು ಹನ್ನೆರಡು ಟೈಮ್ ಇದೆ ಅದಕ್ಕೆ.
ಇನ್ನೆಷ್ಟು ದಿನ ಗಬ್ಬ ವೇಟ್ ಮಾಡ್ಬೇಕು? ಇನ್ನೊಂದು ಹನ್ನೆರಡು ದಿವಸ. ಮೇನ್ ರೋಡಿಗೆ ಬಂದ್ವಿ ನಾವು, ನೋಡ್ಕೊಂಡು ಹಸುನ ಹಿಂಗೆ. ಹುಷಾರಪ್ಪ, ವೆಹಿಕಲ್ಸ್ ಬರ್ತಾವ.
ಹಿಡ್ಕಮ್ಮ ಜೊತೆ ಹಿಡ್ಕೊಬೇಕು ಮೂರು.
ವೈಟ್ ನಿಂಪಲ್ಸ್ ಅದು ಜರ್ಮನ್ ತೊಟ್ಟ ತಗೊಂಡೈತಿ, ಹಾಲು ಚೆನ್ನಾಗಿ ಬರ್ತೈತೆ ನೋಡ್ರಿ.
ಹೌದೌದು ಹೌದಣ್ಣ ಹೌದಣ್ಣ. ಆದಷ್ಟು ಈಗ ಜನ ನೋಡ್ತಿರೋದು ಹಾಗೆ, ತೊಟ್ಟುಗಳು ಹೇಗೆ ಬರ್ತವೆ, ಕೆಚ್ಚಲು ಹೇಗೆ ಬರ್ತವೆ ನೋಡ್ಲೇಬೇಕು, ಅದು ನಿಮ್ಮ ಅಧಿಕಾರ ಅದು.
ಬೆನ್ನೆಲ್ಲ ನೋಡಿ ಎಲ್ಲ ಫುಲ್.
ಹಾ ಹೀಗೆ ಅಣ್ಣ, ಎಚ್ ಎಫ್ ಮಧ್ಯದ ರೆಡ್ ಮಿಕ್ಸ್ ಕ್ರಾಸ್ ಏನ್ ಬರ್ಬೋದು ರೇಟು?
ಇದು ಸರ್ ಇದು ಒಂದು ಎಂಬತ್ತರ ಬಂದ್ರೆ ಬಿಡ್ತೀನಿ ಸರ್, ಹೆಚ್ಚು ಕಮ್ಮಿ ಒಂದು ಎಪ್ಪತ್ತೈದರ ಮೇಲೆ.
ಹಾ ಎಂಬತ್ತರ ಹೆಚ್ಚು ಕಡಿಮೆ ಎಪ್ಪತ್ತೈದರ ಮೇಲೆ ಬಂದ್ರೆ ಕೊಡ್ತಾರೆ.
ಹಾಂ ಹಾಂ
ವ್ಯಾಪ್
ಆರಾಮ್ ರೀ. ಫೈನಲ್ ಅಂತ ಏನಿಲ್ಲ ಸರ್, ಬಂದ್ರೆ ಹೆಚ್ಚು ಕಮ್ಮಿ ಒಂದು ಸಾವಿರ ಹೆಚ್ಚು ಕಮ್ಮಿ ಕೊಡೋದೆ.
ಓಕೆ ಓಕೆ ನೋಡಪ್ಪ, ಹಂಗೆ ಸ್ವಲ್ಪ ನೋಡುವ, ಸ್ವಲ್ಪ ಮುಂದೆ.
ಹಾಂ ಸರಿ ಮುಂದಾಗ ಹೇಯ್
ಗುಡ್, ಸಖತ್ತಾಗಿದೆ ಹಸು ಮಾತ್ರ. ನನ್ಗೆ ಅದು girlando ಮಿಕ್ಸ್ ಬ್ರೀಡ್ ಇತ್ತಲ್ಲ, ಭಾರಿ ಚೆನ್ನಾಗಿ ಅನಿಸ್ತು.
ಏ ಸಣ್ಣ ಮಕ್ಕಳು ಕುತ್ಕೊಳ್ಳಿ ಏನು ಮಾಡಲ್ಲ ಅವು ಎಲ್ಲ.
ಎಚ್ ಎಫ್ಗೆ ಒಕ್ಕಲು ನೋಡ್ರಿ, ಅದ್ರದ್ದು ಒಕ್ಕಲು ನೋಡ್ರಿ, ವ್ಯತ್ಯಾಸ ಇದೆ ಅಲ್ಲ.
ಬಾ
ಈ ತರ ಬ್ರೀಡ್ ಸಿಕ್ಕಾಗ ದಯವಿಟ್ಟು ಕಣ್ಮುಚ್ಕೊಂಡು ಆಯ್ಕೆ ಮಾಡ್ರಪ್ಪ, ಫ್ಯಾಟ್ ಸಿಗುತ್ತೆ ಅನ್ನೋವಂಥದ್ದು. ಬರ್ಲಿ ಬರ್ಲಿ,
ಬಾ ಅಯ್ಯ ಬಾ.
ಹ್ಮ್ ಬರ್ಲಿ ನೀವು ಹೋಗ್ರಿ.
ಸಾಯಂಕಾಲ ಹೈ ಆಗೈತೆ.
ಹಾ ಹಾ ಆಗಿದೆಯಲ್ಲ ಇದು?
ಹಾಂ ರೇಟ್ ಆಗಿತ್ತಲ್ಲ, ಎಂಬತ್ತು ಸಾವಿರ ಕೊಟ್ಟಿದ್ವಿ.
ಓಕೆ, ರೇಟು ಆಗುತ್ತೆ. ಎಂಬತ್ತು ಸಾವಿರ ಕಾತ
ಹ್ಞೂ ಎರಡಲ್ಲ ನಾಲ್ಕು ನಾಲ್ಕಲ್ಲ.
ನಾಲ್ಕಲ್ ಪಡೆ.
ಹ್ಞೂ ನಿನ್ನೆ ಕರ ಹಾಕೈತಿ.
ಹ್ಮ್ ಬಿಸ್ನೆಸ್ ಕೊನೆಯವರೆಗೆ ನಡೆಯೋದು. ಒಳ್ಳೊಳ್ಳೆ ಹಸು ತರ್ತಾ ಇದ್ದೀವಿ ಸಿದ್ದಣ್ಣ, ಹಿಂಗೆ ಕಂಟಿನ್ಯೂ ಆಗ್ಲಿ. ಬೆಲೆ ಹೆಚ್ಚು ಕಡಿಮೆ ಆಗೇ ಆಗತ್ತೆ, ಬಟ್ ಹಸು ಮಾತ್ರ ಒಳ್ಳೇದು ತಂದ್ಬಿಡ್ರಿ.
ಆಗುತ್ತೆ ಆಗುತ್ತೆ.
ಸುಮಾರು ನಾನು ಅದನ್ನೇ ರಿಕ್ವೆಸ್ಟ್, ಒಳ್ಳೆ ಜಾಗ
ನಮಗೆ ಲಾಭ ಅಂತ ಒಂದು ಐನೂರು ಕಮ್ಮಿ ಬರಲಿ, ರೈತರು ಚೆನ್ನಾಗ್ ಆಗ್ಬೇಕು.
ಹೆಚ್ಚು ಕಡಿಮೆ ಆಗ್ಲಿ, ರೈತರಿಗೂ ಉಳಿತಾಯ ಆಗುತ್ತೆ.
ಹೋಯ್ದಾರಿ
ನೀವು ಕೂಡ ಇದು ಸ್ನೇಹಿತರೆ ಸೋಲ್ಡ್ ಔಟ್ ಆಗಿದೆ. ಕರು ಕರು ಯಾವ್ದು ಹೆಣ್ಣ ಊರಿಗರ?
ಓರಿ ಓರಿಗ.
ಹ್ಮ್ ಚಂದ ಐತಿ. ಬಂಧುಗಳೇ, ವಡ್ನಳ್ಳಿ ಸಿದ್ದಣ್ಣ ಭೀಮಣ್ಣ ಅಕ್ಕಪಕ್ಕ ಇಲ್ಲೇ ಇದ್ದಾರೆ ಅವರು. ಹಸುಗಳ ಒಂದು ಸೆಲ್ಲಿಂಗ್ ನಡೀತಾರೆ, ಅಣ್ಣ ತಮ್ಮಂದ್ರ ಇಬ್ರು. ಹಿಂಗೆ.